ಸೆಪ್ಟೆಂಬರ್ 28ರಂದು ಬೆಳಗ್ಗೆ 11 ಗಂಟೆಗೆ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜಿನ 15ನೇ ಪದವಿ ಪ್ರದಾನ ಸಮಾರಂಭವನ್ನು ಕಾಲೇಜಿನ ಆವರಣದಲ್ಲಿರುವ ಡಾಕ್ಟರ್ HD Chowdaiah ಆಡಿಟೋರಿಯಂನಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ HM Nanjundaswamy ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಇಟಿ ಅಧ್ಯಕ್ಷರಾದ ವಿಜಯ್ ಆನಂದ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಪದವಿಯನ್ನು ಪ್ರದಾನ ಮಾಡಲಾಗುವುದು ಎಂದರು. ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜು NBA, RIRFನಲ್ಲಿ ಅತ್ಯುತ್ತಮ ಸ್ಥಾನ ಪಡೆದಿದೆ. ಕಾಲೇಜಿನಲ್ಲಿ 11 ಇಂಜಿನಿಯರಿಂಗ್ ಕೋರ್ಸ್ಗಳಿದ್ದು ನ್ಯಾಕ್ನಿಂದ ಎ ಗ್ರೇಡ್ ಪಡೆದಿದೆ ಎಂದರು.
ನಾವು PES college of engineering ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು 1962ನೇ ಇಸ್ವಿನಲ್ಲಿ ಸ್ಟಾರ್ಟ್ ಆಗಿ ದಿವಂಗತ ಶ್ರೀ KV ಶಂಕರೇಗೌಡರ ನೇತೃತ್ವದಲ್ಲಿ ಪ್ರಾರಂಭವಾಗಿ ಜನತಾ ಶಿಕ್ಷಣ ಸಂಸ್ಥೆಯಿಂದ ಶುರುವಾಗಿ ಜನತಾ ಶಿಕ್ಷಣ ಟ್ರಸ್ಟ್ ಆಗಿ ಪರಿವರ್ತನೆ ಆಗಿ ಈ ಕಾಲೇಜು ಬಡ ವಿದ್ಯಾರ್ಥಿಗಳಿಗೋಸ್ಕರನೇ ಶುರುವಾದಂಥ ಒಂದು ಇಂಜಿನಿಯರಿಂಗ್ ಕಾಲೇಜಾಗಿತ್ತು. ಈಗಲೂ ಕೂಡ ಅದೇ ಥರ ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಒದಗಿಸೋಕ್ಕೋಸ್ಕರ ನಮ್ಮ ಶ್ರೀ KV ಶಂಕರೇಗೌಡರು ಒಂದು ದಿವ್ಯ ದೃಷ್ಟಿ ಇಟ್ಕೊಂಡು ಈ ಕಾಲೇಜಿನ ಸ್ಥಾಪನೆ ಮಾಡಿದ್ರು. ಈ ಕಾಲೇಜು AICTE ಮಾನ್ಯತೆ ಪಡೆದಿದೆ. ಮತ್ತು VTU Visvesvaraya technological ಯೂನಿವರ್ಸಿಟಿಯಿಂದ 1998ರಿಂದ ಅದು ಸ್ವಾಮ್ಯತೆಗೆ ಒಳಪಟ್ಟಿರ್ತದೆ. ತದನಂತರ 2008ರಿಂದ ಈಚೆಗೆ ನಾವು ಆಟೋನಮಸ್ ಸ್ಟೇಟಸ್ಗೆ ಹೊಂದಿರ್ತೀವಿ. ನಮ್ಮ ಕಾಲೇಜು ನ್ಯಾಕ್, NBA ಮತ್ತು NIRF ಎಲ್ಲದರಲ್ಲೂ ಕೂಡ ಅತ್ಯುತ್ತಮ ಸ್ಥಾನದಲ್ಲಿ ಅಲ್ಲಿ ನಿಂತಿರ್ತದೆ. ನಮ್ಮ ಕಾಲೇಜು ಸುಮಾರು 11 ವಿವಿಧ ವಿಭಾಗಗಳ ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಹೊಂದಿರ್ತದೆ. ಈ ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ನಮ್ಮ ಕಾಲೇಜು ಎಲ್ಲ ಬ್ರಾಂಚ್ಗಳು ಕೂಡ NBA national board of ಅಕ್ರೆಡಿಟೇಷನಿಂದ ಮಾನ್ಯತೆಯನ್ನು ಪಡೆದಿರ್ತದೆ. ಜೊತೆಗೆ ನಮ್ಮ ಕಾಲೇಜು ನ್ಯಾಕ್ ಗ್ರೇಡಲ್ಲಿ A grade ಪಡೆದಿರ್ತದೆ. ಅದನ್ನು A grade ಪಡೆದಿರೋದು ಹೇಳೋಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಜೊತೆಗೆ ಇತ್ತೀಚೆಗೆ ನಮ್ಮ ಕಾಲೇಜು ಮತ್ತೆ 10 ವರ್ಷಗಳ ಅವಧಿಗೆ ಈ ಆಟೋನಾಮಸ್ ಸ್ಟೇಟಸ್ನ ಎಕ್ಸ್ಟೆನ್ಷನ್ ಸಿಕ್ಕಿದೆ ನಮಗೆ. ಸೊ ಇದೊಂದು ಕೂಡ ನಮ್ಮ ಕಾಲೇಜಿಗೆ ಮತ್ತೊಂದು ಒಂದು ಕಿರೀಟ ಆಗಿ ಸೇರ್ಪಡೆಯಾಗಿದೆ. ನಾವು ಬಂದಿದ್ದ ಉದ್ದೇಶ ಏನಂದರೆ, ಇದೇ ತಿಂಗಳು 28ನೇ ತಾರೀಕು ಶನಿವಾರ ಗ್ರಾಜ್ಯುಯೇಷನ್ ಡೇಯನ್ನು ಹಮ್ಮಿಕೊಂಡಿದ್ದೀವಿ. ಈ ಗ್ರಾಜ್ಯುಯೇಷನ್ ಡೇ ಅಂದರೆ ಈ ವರ್ಷ ಯಾರು ಪದವಿಯನ್ನು ಪಡೆದಿದ್ದಾರೆ ಅವರಿಗೆ ನಾವು ಗ್ರಾಜ್ಯುಯೇಷನ್ ಡೇ ಅಂದರೆ ಅವರಿಗೆ ಪದವಿ ಪ್ರದಾನವನ್ನು ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಯುವ ನಾಯಕರಾದಂಥ, ನಮ್ಮ ಅಧ್ಯಕ್ಷರಾದಂಥ ಶ್ರೀ ಕೆ.ಎಸ್. ವಿಜಯಾನಂದ್ ಅವರ ಅಧ್ಯಕ್ಷತೆಯಲ್ಲಿ ಇವರು ಅಧ್ಯಕ್ಷತೆಯನ್ನು ವಹಿಸಿ ಜೊತೆಗೆ ಪದಕ ಪ್ರದಾನವನ್ನು ಮಾಡುತ್ತಿರುತ್ತಾರೆ. ಇವರ ಜೊತೆಗೆ ನಮ್ಮ ಸಂಸ್ಥೆಯ ಸೆಕ್ರೆಟರಿಯರಾದಂಥ ಶ್ರೀ ಎಸ್.ಎಲ್. ಶಿವಪ್ರಸಾದ್ರವರು ಪ್ರಶಸ್ತಿ ಪ್ರದಾನ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಂಗವಾಗಿ ಅವರು ಕೂಡ ಭಾಗವಹಿಸ್ತಾ ಇರ್ತಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಎಷ್ಟು ಮಕ್ಕಳು ಗ್ರ್ಯಾಜುಯೇಷನ್ ಆಗಿರ್ತಾರೆ, ಅದರ ಪೂರ್ತಿ ಮಾಹಿತಿಯನ್ನು ನಮ್ಮ ಕಾಲೇಜಿನ ಪರೀಕ್ಷಾ ವಿಭಾಗದ ಶ್ರೀ ಡಾಕ್ಟರ್ ಮಹೇಂದ್ರ ಬಾಬು ಅವರು ವಿವರಣೆಯನ್ನು ಕೊಡಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾಲೇಜಿನ ಉಪಪ್ರಾಂಶುಪಾಲರಾದ Doctor S Vinay, Dean Doctor B Dinesh Prabhu, Doctor Girish Babu, Doctor Diwakar ಉಪಸ್ಥಿತರಿದ್ದರು.